ಅತ್ತೆ ಮಾವ ಬುದ್ಧಿ ಹೇಳ್ಕೊಡ್ತೀರಲ್ಲ.
ಫೋಟೋ ಅಲ್ವೇನು?
ಕುಸುಮೋಪದೇಶ.
ಓ, ಇವನು ಯಾರು ಇವನು ವಿಡಿಯೋ?
ನಾವೇ ಹೇಳಿದ್ದು, ಅತ್ತೆ ಉಪದೇಶ.
ತಪ್ಪು ಮಾಡಬೇಡಿ ಮೊದಲನೇ.
ಅತ್ತೆ, ನೀವು ಮಾಡೋದು ತಪ್ಪು ಮಾಡುವಾಗ.
ಖುಷಿ ಖುಷಿಯಾಗಿ ಇರಬೇಕು.
ಮಾವ, ಇವರೇ ಲೈನ್ ಹಾಕಿದ್ದು ಮಾವ, ಚೆನ್ನಾಗಿದ್ವಿ ಮಾವ ನಾವು. ಏ, ಗಂಡ ಕೂತ್ಕೋ ಬಾ. ನಾವು ಚೆನ್ನಾಗಿದ್ವಿ ಮಾವ, ಇವರೇ ಲೈನ್ ಹಾಕಿದ್ದು. ನಿಮಗೂ ಧೈರ್ಯ ಇಲ್ಲ ಮಾವ.
ಕುಸುಮನ ಎದುರಿಸೋ
ಸೊ ನಾವು ಟೈಮ್ ಪಾಸ್ಗೆ ಏನ್ ಮಾಡ್ತೀವಿ ಅಂದ್ರೆ ಕುಸುಮೋಪದೇಶ ಆಗುತ್ತೆ, ಅದನ್ನ ನಾವೆಲ್ಲರೂ ಕೂತ್ಕೊಂಡು ಕೇಳ್ತೀವಿ. ಅಂದ್ರೆ ಅವ್ರು ಎಂತ ಒಳ್ಳೆ ನುಡಿಮುತ್ತುಗಳನ್ನ ಕೊಡ್ತಾರೆ ಅಂದ್ರೆ ಹೇಳಿ ಏನಾದ್ರು ನೀವು.
ಅದೇ ಎಷ್ಟು ಎಂತ ನುಡಿಮುತ್ತುಗಳು ಅಂದ್ರೆ
ನಾವೆಲ್ಲ
ಬಿದ್ದೋಗ್ಬಿಡ್ಬೇಕು.
ಇವತ್ತು ಏನಪ್ಪಾ ಅಂದ್ರೆ, ತಪ್ಪು ಮಾಡಿದ್ರೆ ಒಳ್ಳೇದಲ್ಲ ಅಂತ ಗೊತ್ತಲ್ಲ, ತಪ್ಪು ಮಾಡಬೇಡಿ.
ವಾ ವಾ.
ಉಪ್ಪು ತಿಂದವನು ನೀರು ಕುಡಿಲೇಬೇಕು.
ಉಪ್ಪು ತಿಂದವನು ದಪ್ಪ ಆಗಲ್ಲ. ಉಪ್ಪು ತಿಂದವನು ಬೆಪ್ಪ. ಏ, ಉಪ್ಪು ತಿಂದವನು ಬೆಪ್ಪ.
ಮಾಡಿದ್ದು.
ನಮ್ಮಪ್ಪ ಬೆಪ್ಪ.
ಏ ಪದಮ ಸೈಜ್
ಹೂವಣ್ಣ ಎಲ್ಲ ಹೋಗ್ತೈತೆ.
ಈ ತರ ಹೇಳ್ತಾ ನಮ್ಮ ಒಂದು ನಾಲ್ಕು, ಸಾರಿ, ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೈ ಭಾಗ್ಯಲಕ್ಷ್ಮಿ.
ಜೈ ಭಾಗ್ಯಲಕ್ಷ್ಮಿ.